ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಲ್ಲಿ ಮೂರು ಜನ ಆಚೆ ಬಂದು ಮಲಗಿರ್ಬೇಕಾದ್ರೆ ಈ ಕಡೆ ಮನೋಜ್ ಕೂಡ ಕೇಳ್ತಾ ಇರ್ತಾನೆ, ಅಲ್ಲ ಕಣೋ ರವಿ, ನೀನು ಯಾಕೋ ಆಚೆ ಬಂದಿದ್ದೀನಿ, ಏನೋ ಜಗಳ ಆಯಿತು ಅಂತೇಳಿ ರವಿನ ಕೇಳ್ತಿರ್ಬೇಕಾದ್ರೆ, ಮತ್ತಿನ್ನೇನು ನಾನು ಮೀಟಿಂಗ್ ಅಂತ ಹೇಳ್ಬಿಟ್ಟು ಹೋಟ್ಲಲ್ಲಿ ಮೀಟಿಂಗಲ್ಲಿ ಇರಬೇಕಾದ್ರೆ ಪದೇ ಪದೇ ನನಗೆ ಶ್ರುತಿ ಫೋನ್ ಮಾಡ್ತಾನೆ ಇತ್ತು. ನಾನು ಕೂಡ ಫೋನ್ ರಿಸೀವ್ ಮಾಡೋದಕ್ಕಾಗಲಿಲ್ಲ. ಅದಾದಮೇಲಿಂದಲೂ ನಾನು ಫೋನ್ ಮಾಡೋದಕ್ಕೆ ಮರ್ತೋಯ್ತು. ಅದಕ್ಕೆ ನಾನು ಗುರ್ರ ಅಂತ ಅಂದ್ಕೊಂಡು ಮನೆಗೆ ಬಂದಿದ ತಕ್ಷಣ ನನ್ನ ಮೇಲೆ ಕೂಗಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನನ್ನ ಮೇಲೆ ಪ್ರೀತಿನೇ ಇಲ್ಲ, ನಾನು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮತ್ತೆ ಜಗಳ ಸ್ಟಾರ್ಟ್ ಮಾಡಿದ್ಲು. ಅವ್ರಿಗೆ ಜಗಳ ಮಾಡೋದಕ್ಕೆ ಅದೊಂದು ರೀಸನ್ ಅಷ್ಟೇ, ಅದನ್ನು ನಮ್ಮ ಹತ್ರ ಹೆಂಗೆ ಕೂಗಾಡ್ತಾರಲ್ವ ಅಂತೇಳಿ ಈ ಕಡೆ ರವಿ ಹೇಳ್ತಿರ್ಬೇಕಾದ್ರೆ, ಅದು ಏನು ಮಾಡೋದಕ್ಕಾಗಲ್ಲ ಕಣೋ, ಅದು ಜಗತ್ತಿನ ನಿಯಮ, ಅದು ಅಷ್ಟೇ, ಅದನ್ನು ನಾವು ಅನುಸರಿಸ್ಕೊಂಡು ಹೋಗಬೇಕು. ಅವರಿಗೆ ನಾವು ಹೆಂಡ್ತಿ ಅಂತ ಹೇಳಿ ಪ್ರಮೋಷನ್ ಕೊಟ್ಟಿದ್ದೀವಿ ಅಷ್ಟೇ. ಅದೇ ಈ ಜಗತ್ತಿನ ನಿಯಮದ ಪ್ರಕಾರ ಅವ್ರು ಏನು ಹೇಳ್ತಾರೆ ಅದೇ ಫೈನಲ್ಲು. ಅವ್ರು ಯಾವಾಗ ಕೋಪ ಮಾಡ್ಕೊತಾರೆ, ಅವ್ರು ಯಾವಾಗ ಬೇಜಾರು ಮಾಡ್ಕೊತಾರೆ, ಆವಾಗಲೇ ನಾವು ತೆಪ್ಪಗಿರಬೇಕು. ಇಲ್ಲ ಅಂದರೆ ಇಷ್ಟೊತ್ತಿಗೆ ರಣರಂಗನೇ ಮಾಡಿಬಿಡ್ತಾರೆ ಅಂತ ಹೇಳಿ ಹೇಳ್ತಿರ್ತಾನೆ. ಅದಕ್ಕೆ ಈ ಕಡೆ ಸರಿ ಆಯಿತು ಮಲ್ಗೋಣ ಬಾ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಈ ಕಡೆ ಸೂರ್ಯ ಮತ್ತು ಮನೋಜ್ ಇಬ್ಬರು ಕೂಡ ಈ ಕಡೆ ರವಿ ಮಲ್ಕೊತಾ ಇರ್ಬೇಕಾದ್ರೆ ಮನೋಜಂಗೆ ಒಂದು ಐಡಿಯಾ ಬರುತ್ತೆ. ಮನೋಜ್ ಕೂಡ ಅಲ್ಲ ಇದನ್ನೆಲ್ಲ ಕಾಟ ತಪ್ಪಿಸ್ಕೋಬೇಕು ಅಂತ ನಾವು ಅವರಿಗೆ ಡಿವೋರ್ಸ್ ಕೊಟ್ಟರೆ ಹೇಗೆ ಅಂತೇಳಿ ಅಂದ್ಕೊಂಡು ಅವ್ನು ಹೇಳ್ತಿರ್ಬೇಕಾದ್ರೆ, ಲೋ ಅವರಿಬ್ಬರು ಮಲಗಿರೋದು ಕೂಡ ಎದ್ಬಿಟ್ಟು, ಲೋ ಏನು ಇದನ್ನು ಹೇಳ್ತಿದ್ಯಾ ಹಿಂಗೆ, ಇದರಿಂದ ಅಪ್ಪಿ ತಪ್ಪಿ ಅವ್ರ ಕಿವಿ ಕೇಳಿಸ್ಕೊಂತು ಅಂದರೆ ಇವಾಗ ಮನೆಯಿಂದ ಆಚೆ ಹಾಕಿದ್ದಾರೆ, ನಾಳೆಯಿಂದ ಅಷ್ಟೇ ನೋಡು ಅಂತೇಳಿ ಹೇಳ್ತಿರ್ತಾರೆ. ನಿನ್ನ ಮಾತು ಕೇಳ್ಕೊಂಡಿರೋದಕ್ಕಂತೂ ಆಗಲ್ಲ, ನೀನು ಏನಾದರೂ ಮಾಡ್ಕೊ, ನಾವು ಪಾಟಿಗೆ ನಾವು ಮಲ್ಕೊತೀವಿ, ಇವತ್ತೆಲ್ಲ ನಾಳೆ ಜಗಳ ಸರಿ ಆಗುತ್ತೆ, ಅವರು ಅನ್ಸರ್ಸ್ಕೊಂಡು ಹೋಗ್ತಾರೆ, ನಾವು ಅನ್ಸರ್ಸ್ಕೊಂಡು, ಏನೋ ಒಂದಿನ ಕೋಪ ಮಾಡ್ಕೊತಾರೆ, ಅದಕ್ಕೆಲ್ಲ ನಾವು ಜಗಳ ಆಡೋದಕ್ಕಾಗತ್ತಾ ಹೇಳು ಅಂತೇಳಿ ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ಅದಕ್ಕೆ ಈ ಕಡೆ ರವಿ ಇದನ್ನು ಹೌದೌದು ಪಾಪ ಅವ್ರು ನಮ್ಮನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ಬಂದಿದ್ದಾಳೆ, ಅವಳಿಗೆ ಹೆಂಗೆ ನಾನು ಇದೆಲ್ಲ ಮಾಡೋದಕ್ಕಾಗುತ್ತೆ ಅಪ್ಪ, ನಾನಂದ್ರೆ ಆ ಸುದ್ದಿಗೆ ಅಂತೂ ಹೋಗಲ್ಲ, ನಿನಗೆ ಬೇಕಿದ್ರೆ ನೀನು ಮಾಡ್ಕೊ ಹೋಗು ಅಂತ ಹೇಳ್ಬಿಟ್ಟು ಈ ಕಡೆ ರವಿನೂ ಕೂಡ ಮನೋಜಿಗೆ ಹೇಳ್ತಿರ್ಬೇಕಾದ್ರೆ, ಈ ನನ್ನ ಪೆಂಗ್ ನನ್ನ ಮಗ ಮಾಡಿದ್ರು ಮಾಡಿಬಿಡ್ತಾನೆ ಇವನು ಅಂಥವನಲ್ಲ, ಸುಮ್ಮನೆ ಇರೋ, ನೀನು ಏನೋ ಮಾಡೋದಕ್ಕೆ ಹೋಗ್ಬೇಡ, ಸುಮ್ಮನೆ ಇರೋ ಅಂತ ಹೇಳ್ಬಿಟ್ಟು ಈ ಕಡೆ ರವಿ ಈ ಕಡೆ ಸೂರ್ಯನೂ ಕೂಡ ಸಮಾಧಾನ ಮಾಡ್ತಾ ಇರ್ತಾನೆ. ಅವರಿಗೆ ನಾವು ಹೆಂಡ್ತಿ ಅಂತ ಹೇಳ್ಬಿಟ್ಟು ಪ್ರಮೋಷನ್ ಕೊಟ್ಟಿದ್ದೀವಿ ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಲ್ವ ತಡಿ ಇರು ಅವಳಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮನೋಜ್ ಕೂಡ ಈ ಕಡೆ ರೋಹಿಣಿಗೆ ಫೋನ್ ಮಾಡ್ತಾರೆ. ಅಲ್ಲ ಮನೋಜ್ ಈ ಕಡೆ ಫೋನ್ ಮಾಡಿದಾಗ ಈ ಕಡೆ ರೋಹಿಣಿ ಕೂಡ ಫೋನ್ ರಿಸೀವ್ ಮಾಡಿದಾಗ, ಅಲ್ಲ ನಿನಗೆ ಈ ಥರ ಮಾಡ್ತಿರೋದು ತಪ್ಪು ತಾನೆ, ನನ್ನ ಹತ್ರ ಸಾರಿ ಕೇಳು ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಿರ್ಬೇಕಾದ್ರೆ, ರೋಹಿಣಿ ಇದ್ದವಳು ನಾನು ಯಾಕೆ ಸಾರಿ ಕೇಳಬೇಕು, ನಾನು ಸಾರಿ ಕೇಳಲ್ಲ ಅಂತೇಳಿ ಹೇಳ್ತಿರ್ತಾರೆ. ನಿನಗೆ ನಾನು ಮದುವೆ ಆದಮೇಲೆ ನಿನಗೆ ಹೆಂಡ್ತಿ ಅಂತೇಳಿ ಪ್ರಮೋಷನ್ ಸಿಕ್ಕಿರೋದು, ಅದಕ್ಕಾದರೂ ಸಾರಿ ಕೇಳು ನನಗೆ ಅಂತ ಹೇಳಿದಾಗ, ಯಾಕೆ ಇದನ್ನೆಲ್ಲ ಬಂದು ಸೂರ್ಯ ನಿಮಗೆ ಹೇಳ್ಕೊಟ್ಟಿದ್ದ ಅಂತ ಹೇಳಿ ಅಂದಾಗ ಈ ಮನೋಜ್ ಕೂಡ ಗಾಬರಿ ಆಗ್ಬಿಟ್ಟು ಸೂರ್ಯನ ಕಡೆ ತಿರುಗಿ ನೋಡ್ತಾನೆ. ಏ ಹಾಗೇನಿಲ್ಲ, ನಾನೇ ಹೇಳ್ತಿರೋದು ನಿನಗೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಯ್ಯೋ ನಿಮಗೆ ಅಷ್ಟೊಂದೆಲ್ಲ ಟ್ಯಾಲೆಂಟ್ ಇಲ್ಲ, ಅದು ನಿಮಗೆ ಸೂರ್ಯನೇ ಹೇಳ್ಕೊಟ್ಟಿರೋದಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ಬಿಟ್ಟು ಅವಳು ಕೂಡ ಬೈದ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಇವರಿಗಂತೂ ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಫೋನ್ ಕಟ್ ಮಾಡಿದಾಗ ಮನೋಜಿಗೆ ಒಂಥರ ಫೀಲ್ ಆಗ್ತಾ ಇರುತ್ತೆ. ಮನೋಜ್ ಕೂಡ ಮುಖನ ಇಳೆ ಮಿಟ್ಕೊಂಡು ಕೂತಿರ್ಬೇಕಾದ್ರೆ ನೋಡ್ದೆ ಏನಾಗಿರ್ಬೋದು ಅಂತ ಹೇಳ್ಬಿಟ್ಟು ಈ ಕಡೆ ರವಿ ಕೂಡ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಕಣೋ, ಅವನು ಪ್ರಮೋಷನ್ ಸಿಕ್ಕಿರೋದು ನಿನಗೆ, ನಾನು ಮದುವೆ ಆದಮೇಲಿಂದ ಅಂತ ಅಂದಿದ ತಕ್ಷಣ, ನೀವೇನು ಹೇಳಿರಲ್ಲ, ಇದು ಹೇಳಿರೋದು ಸೂರ್ಯ ಅವರು, ಸೂರ್ಯನ ಮಾತು ಕೇಳ್ಕೊಂಡು ಇದನ್ನು ಬಂದು ಹೇಳ್ತಿದ್ದೀರಾ ಅಂತ ಹೇಳ್ಬಿಟ್ಟು ನಿಮಗೆ ಅಷ್ಟೊಂದೆಲ್ಲ ಇದಿಲ್ಲ ಅಂತ ಹೇಳ್ಬಿಟ್ಟು ಮೊಕ್ಕುಗ್ದಿರ್ತಾಳೆ ಅಷ್ಟೇ, ಅದಕ್ಕೆ ನನ್ನ ಮುಖ ಎಳೆ ಬಿಟ್ಕೊಂಡು ಕೂತಿರೋದು ಅಂತ ಹೇಳಿ ಹೇಳ್ತಾ ಇರ್ತಾನೆ ಈ ಕಡೆ ಸೂರ್ಯ ಕೂಡ ಮನೋಜಿಗೆ.
ಅದಕ್ಕೆ ಈ ಕಡೆ ಮನೋಜ್ ಈ ಕಡೆ ರವಿನೂ ಕೂಡ ಆಡ್ಕೊಂಡು ನಗ್ತಾ ಇರ್ತಾನೆ ಈ ಕಡೆ ಮನೋಜ್ ನೋಡ್ಕೊಂಡು. ಸರಿ ಸರಿ ನೀನು ಏನಾದರೂ ಮಾಡ್ಕೊ, ನಾನು ನಿದ್ದೆ ಬರ್ತದೆ, ನಾವು ಮಲ್ಕೊತೀವಿ, ನಾಳೆ ಬೆಳಗ್ಗೆ ಏನಾಗುತ್ತೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವನು ಕೂಡ ಹಾಡು ಹೇಳ್ಕೊಂಡು ಮಲ್ಕೊತಾನೆ. ಈ ಕಡೆ ಎಲ್ಲರೂ ಮೂರು ಜನ ಮಲ್ಕೊಂಡಿರ್ಬೇಕಾದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಆದಾಗ ಎಲ್ಲರೂ ಕೂಡ ತಿಂಡಿಗೆ ಅಂತ ಹೇಳ್ಬಿಟ್ಟು ಡೈನಿಂಗ್ ಟೇಬಲ್ ಹತ್ರ ಬಂದರೆ ಈ ಕಡೆ ಅದೇ ಟೈಮಿಗೆ ಈ ಕಡೆ ಸೂರ್ಯ ಕೂಡ ಅಡ್ಡ ಬಂದು ನಿಂತ್ಕೊಂಡಾಗ ಈ ಕಡೆ ಇನ್ನೂ ಕೋಪದಲ್ಲಿ ಇರ್ತಾಳೆ ರೋಹಿಣಿ ಕೂಡ, ಸಾರಿ ಈ ಕಡೆ ಮೀನನ್ನು ಕೂಡ. ಆದ್ರೂ ಕೂಡ ಏನೂ ಮಾತಾಡಿದ್ರೆ ಎಲ್ಲರೂ ಸುಮ್ಮನೆ ಕೂತಾಗ ಈ ಕಡೆ ಎಲ್ಲೋ ರಂಗನಾಥ್ಗೆ ಏನೋ ಒಂಥರ ಡೌಟ್ ಹೊಡಿತುತ್ತೆ. ಅಷ್ಟರಲ್ಲಿ ಈ ಕಡೆ ಮನೋಜ್ ಬಂದು ಕುತ್ಕೊಂಡ ಮೇಲಿಂದ ರೋಹಿಣಿ ಬಂದು ಕುತ್ಕೊಂತಾಳೆ. ಬಾ ಅಮ್ಮ ರೋಹಿಣಿ ಊಟ ಮಾಡು ಅಂತ ಶಾಂತಿ ಕರೆದಾಗ, ಇಲ್ಲ ಅತ್ತೆ ನನಗೆ ಒಂದು ಮೇಲ್ ಕಳ್ಸೋದಿದೆ ಅರ್ಜೆಂಟಾಗಿದೆ, ನಾನು ಕಳಿಸ್ತೀನಿ, ನನಗೇನು ತಿಂಡಿ ಬೇಡ, ನೀವು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವಳು ಕೂಡ ತಿಂಡಿ ಮಾಡ್ತಾ ಅಲ್ಲಿಂದ ಹೊರಟೋಗ್ತಾಳೆ. ಹೌದಾ ಸರಿ ಅಂತ ಹೇಳ್ಬಿಟ್ಟು ಶಾಂತಿನೂ ಅಷ್ಟು ತಲೆ ಕೆಡಿಸ್ಕೊಳ್ದೆ ಅವಳು ಕೂಡ ಸರಿ ಅಂತ ಹೇಳ್ಬಿಟ್ಟು ತಿಂಡಿ ಬಡ್ಸೋಕ್ಕೆ ಅಂತ ಮೀನು ಕರೆದಾಗ ಅಷ್ಟರಲ್ಲಿ ಈ ಕಡೆ ಶ್ರುತಿನೂ ಕೂಡ ಬರ್ತಾಳೆ. ಮೀನು ಅವರೇ ತಿಂಡಿ ಆಯ್ತು, ನಂಗೆ ಅರ್ಜೆಂಟಿಗೆ ಬಾಕ್ಸಿಗೆ ರೆಡಿ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಈ ಕಡೆ ನೋಡಿದ್ರೆ ರವಿ ಆಲ್ರೆಡಿ ಬಂದು ಕುತ್ಕೊಂಡು ಎಂಟು ಮೇಲೆ ಮೇಲೆ ಕೂತಿರ್ತಾನೆ. ಬಾಮ್ಮ ಶ್ರುತಿ ಬಾ ಊಟ ಮಾಡು ಅಂತ ಹೇಳಿ ಈ ಕಡೆ ಶಾಂತಿ ಕರೀತಿರ್ಬೇಕಾದ್ರೆ, ಅಯ್ಯೋ ಅತ್ತೆ ನನಗೇನು ಬೇಡ, ನಾನು ಹೋಗೋಷ್ಟೇ ಟ್ರಾಫಿಕ್ ಜಾಸ್ತಿ ಆಗಿಬಿಡುತ್ತೆ, ನನಗೇನು ಬೇಡ, ನೀವೇ ತಿನ್ಕೊಳ್ಳಿ, ನನಗೆ ಬಾಕ್ಸು ಬೇಡ ಏನೂ ಬೇಡ ಅಂತ ಹೇಳ್ಬಿಟ್ಟು ಅವಳು ಕೂಡ ಅಂತಾಳೆ. ಅಲ್ಲಮ್ಮ ತಿಂಡಿ ರೆಡಿ ಆಗಿದ್ದು ಏನಕ್ಕಮ್ಮ ಬೇಡ ಅಂತ ಹೇಳ್ತಿದ್ಯಾ ಅಂತ ಹೇಳಿದ್ರು ಕೂಡ ಕೇಳಿದೆ ಅವಳು ಕೂಡ ಹೋಗ್ತಾಳೆ. ಅಷ್ಟೇ ಈ ಕಡೆ ಮೀನಾ ಕೂಡ ಎಲ್ಲರಿಗೂ ತಿಂಡಿ ಬಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಈ ಕಡೆ ರಂಗನಾಥಿಗೆ ತಿಂಡಿ ಬಡಿಸ್ತಾ ಇರ್ತಾಳೆ. ಆಮೇಲಿಂದ ಈ ಕಡೆ ಯಾರಿಗೆ ಶಾಂತಿ ಕೂಡ ತಿಂಡಿ ಬಡಿಸ್ತಾಳೆ. ಇವರೆಲ್ಲ ಕೂಡ ತಟ್ಟೆ ತೊಗೊಂಡು ಬಂದು ರವಿನೂ ಈ ಕಡೆ ಸೂರ್ಯ ಕೂಡ ತಟ್ಟೆ ತೊಗೊಂಡ್ಬಿಟ್ರೆ ಅವರಿಗೆ ಊಟನ ತಿಂಡಿನೂ ಬಡಿಸ್ತೇನೆ. ಕೋಪದಿಂದ ಅವಳು ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಅಯ್ಯೋ ರಾಮನೇ, ಇವಳು ಯಾಕೆ ತಿಂಡಿ ಬಡಿಸ್ತಾ, ಅದನ್ನು ಪಲಾವ್ ಅರ್ಧ ಬರ್ಧ ಬಡಿಸೋದು, ಚಟ್ನಿನೂ ಕೂಡ ಬಡಿಸಿಲ್ಲ ಏನಂತ ಹೇಳಿ ಶಾಂತಿ ಯೋಚನೆ ಮಾಡ್ತಿರ್ಬೇಕಾದ್ರೆ, ಯಾಕ್ರೋ ಮೂರು ಜನ ಏನಾದರೂ ಕಿತ್ತಾಡಿದ್ದೀರೇನ್ರೋ ಎಂತಿದ್ದೀರ ಹತ್ರ ಅಂತ ಕೇಳಿದಾಗ, ಅವ ಅಪ್ಪ ಕಿತ್ತಾಡಿದ್ದೀವಿ ಅಂತ ಹೇಳ್ಬಿಟ್ಟು ಈ ಕಡೆ ಸೊ ರವಿ ಕೂಡ ಹೇಳ್ತಾ ಇರ್ತಾನೆ. ಮತ್ತು ಇನ್ನೇನು ಅವ್ರು ಹೇಳ್ದಂಗೆಲ್ಲ ಕೇಳೋದಕ್ಕಾಗುತ್ತಾ ನಮಗೆ ಅಂತ ಹೇಳ್ತಾರೆ. ಅಲ್ಲ ಅದಷ್ಟರಲ್ಲಿ ಈ ಕಡೆ ಶಾಂತಿನೂ ಕೂಡ, ಅಲ್ಲ ಮೂರು ಜನ ಒಂದೇ ಸಲ ಹೆಂಗೋ ಕಿತ್ತಾಡಿದ್ರಿ ನೀವು ಅಂತ ಹೇಳಿ ಅಂತಿರ್ಬೇಕಾದ್ರೆ, ಅದೇನು ಹೇಳಿ ಕೇಳಿ ಬರುತ್ತಾ, ಎಲ್ಲ ಒಂದೊಂದು ಟೈಮ್ ಹಂಗಂಗಿರುತ್ತೆ, ಅವ್ರು ಹೇಳ್ದಂಗೆ ಕೇಳಬೇಕು, ಕೋಪಿಸ್ಕೊಂಡ್ರೆ ನಾವೇನು ಮಾಡೋದಕ್ಕೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಈ ಕಡೆ ಮೀನಾ ಕೂಡ ಅಡುಗೆ ಮನೆಯಿಂದ ತಟ್ಟೆ ಎತ್ತಾಕ್ತಾ ಇರ್ತಾಳೆ. ಪಾತ್ರೆಲ್ಲ ಎತ್ತಾಕ್ತಿರ್ಬೇಕು, ಲೇ ಅದು ನಮ್ಮ ಅಪ್ಪನ ಮನೆಯಿಂದ ತಂದಿರೋ ಪಾತ್ರೆ ಕಣೆ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ಹೇಳ್ತಿರ್ಬೇಕಾದ್ರೆ, ಅವ್ರು ಹೇಳ್ದಂಗೆ ಕುಣಿಬೇಕು, ಅವ್ರು ಹೇಳ್ದಂಗೆ ಸಾರಿ ಕೇಳಬೇಕು, ಅವ್ರು ಹೇಳ್ದೆಲ್ಲ ಮಾಡಬೇಕು, ಇಲ್ಲಾಂದರೆ ನಾವು ಕೆಟ್ಟವರು, ಇಲ್ಲಾಂದರೆ ನಾವು ಏನಾದರೂ ಪ್ರಶ್ನೆ ಮಾಡಿದ್ರೆ ನಾವೇ ಕೆಟ್ಟವರು ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಕೂಡ ಇಂಡೈರೆಕ್ಟಾಗಿ ಮೀನಿಂಗ್ ಹೇಳೋ ಥರನೇ ಹೇಳ್ತಾ ಇರ್ತಾನೆ. ಅಪ್ಪಿ ತಪ್ಪಿ ಅವ್ರು ಹೇಳ್ದಿರೋ ಕೆಲಸ ನಾನು ಮಾಡದೆ ಹಾಗೆ ಇದ್ಬಿಟ್ರೆ ಅಷ್ಟೇ ಕತ್ತೆ ಭೂಮಿ ಆಕಾಶ ಎಲ್ಲ ಒಂದು ಮಾಡಿಬಿಡ್ತಾರೆ ಅಂಥವ್ರು ಇಂಥವ್ರು ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಬೈತಿರ್ಬೇಕಾದ್ರೆ ಮತ್ತೆ ಕೂಡ ಪಾತ್ರೆ ಎತ್ತಾಕ್ತಾ ಇರ್ತಾನೆ. ಲೇ ನಿನಗೇನು ಬಂದಿರೋದು ಪಾತ್ರೆ ಅಷ್ಟೊಂದು ಸಲ ಎತ್ತಾಕ್ತಿದ್ದಿಲ್ಲ, ಅದು ನಮ್ಮ ಅಪ್ಪನ ಮನೆಯಿಂದ ತಂದಿರೋದು ಅಂತ ಹೇಳ್ತಿರ್ಬೇಕಾದ್ರೆ ರಂಗನಾಥ್ ಇದ್ದಾನೆ, ಹೌದು ಈ ಮದುವೆ ಮನೆ ಮದುವೆ ಆಗಿಬಿಟ್ಟು ಈ ಮನೆಗೆ ಬಂದಾಗ ನೀನು ಯಾವ ಪಾತ್ರೆನೂ ತೊಗೊಂಡು ಎಲ್ಲ ನಿಮ್ಮ ಅಪ್ಪನ ಮನೆಯಿಂದಲೇ ತೊಗೊಂಡು ಬಂದಿರೋದು, ಅದೇನು ಬಾಯಿ ನಿಂದು, ಸುಮ್ಮನೆ ಇರೋದಕ್ಕಾಗಲ್ವಾ ಅಂತೇಳಿ ಬೈತಾ ಇರ್ತಾರೆ. ಅಷ್ಟರಲ್ಲಿ ಮತ್ತೆ ಮೀನನ್ನು ಕೂಡ ಮತ್ತೆ ತಿಂಡಿ ಬಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಾಗ ರಂಗನಾಥ್ ಕೂಡ ಸಾಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಶಾಂತಿಗೂ ಕೂಡ ಮೇಲಿಂದ ಮೇಲೆ ತಿಂಡಿ ಬಡಿಸ್ತಾನೆ ಇರ್ತಾಳೆ. ಶಾಂತಿಗೂ ಮತ್ತೆ ಡೌಟ್ ಹೊಡಿತಿರುತ್ತೆ, ಅಲ್ಲ ಕಣೆ ನಾನು ಬೇಡ ಅಂತಂದರೂ ಮತ್ತೆ ಬಡ್ಸೋಗ್ತಿದ್ದಾಳೆ, ಅವಳಿಗೆ ಎಷ್ಟು ಇರಬೇಕು, ಅವಳಿಗೆ ಯಾರ್ದೋ ಮೇಲಿರೋ ಕೋಪ ನಮ್ಮ ಮೇಲೆ ತೀರಿಸ್ಕೊತಾಳೆ ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಬೈಕೊತಾ ಇರ್ತಾಳೆ. ಅಸಲು ಈ ಕಡೆ ಮನೋಜು ಕೂಡ ಯಾರ್ಯಾರು ನಮಗೇನು ಹೆಲ್ಪ್ ಮಾಡಲ್ಲ, ಯಾರ್ಯಾರು ಬಂದು ನಮಗೆ ತಿಂಡಿ ಬಡಿಸಲ್ಲ, ನಮಗೆ ನಾವೇ ತಿಂಡಿ ಬಡಿಸ್ಕೊಂಡು ತಿನ್ನಬೇಕು, ಸೂರ್ಯ ಪ್ಲೇಟ್ ಇಡಿ, ಎಲ್ಲರೂ ತಿಂಡಿ ನೀವೇ ಬಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಸೂರ್ಯ ಕೂಡ ತಿಂಡಿ ಬಡಿಸ್ಕೊಂಡು ತಿಂತಾ ಇರ್ತಾನೆ. ಲೋ ಮನೋಜ, ನೀನು ಚಟ್ನಿ ಜೊತೆ ಪಲಾವ್ ತಿಂತೀಯ ಅಥವಾ ಪಲಾವ್ನ ಚಟ್ನಿ ಜೊತೆ ತಿಂತೀಯ? ಒಂದು ಅರ್ಥ ಆಗಲ್ಲ ಕಣೋ. ಪಲಾವ್ ಕಮ್ಮಿ ಹಾಕು, ಚಟ್ನಿ ಕಮ್ಮಿ ಹಾಕ್ಕೊಳ್ಳೋ, ಇಲ್ಲಾಂದ್ರೆ ಚಟ್ನಿ ಒಳಗೆ ಪಲಾವ್ ಹಾಕ್ಕೊಬಿಡು ಅಂತ ಹೇಳಿ ರೇಗಿಸ್ತಾ ಇರ್ತಾನೆ. ನಿನಗೆ ಯಾಕೋ ಇವಾಗ ನಾನು ತಿನ್ಬೇಕಾ ಬೇಡವಾ ಹೇಳೋ ಅಂತ ಹೇಳಿ ರೇಗಿಸ್ತಾ ಇರ್ತಾನೆ ಈ ಕಡೆ ಮನೋಜ್ ಕೂಡ. ಮತ್ತು ಇನ್ನೇನು ಪಲಾವ್ ಜೊತೆ ನೆಂಚ್ಕೊಂಡು ತಿನ್ನಕ್ಕೆ ಕಣೋ ಮಾಡಿರೋದು ಅದು ಅಂತ ಕೇಳಿದಾಗ, ನೋಡಮ್ಮ ಇವನು ಮಾತು ಮಾತಿಗೂ ನನಗೆ ರೇಗಿಸ್ಕೊಂಡಿರ್ತಾನೆ ಅಂತ ಹೇಳಿದಾಗ, ಅಲ್ಲಪ್ಪ ರೋಹಿಣಿ ಯಾಕೆ ಜಗಳ ಆಡೋದು ಅಂತ ನೀನು ಕೇಳಲೇ ಇಲ್ವಲ್ಲ ಅಂತ, ನಿಮ್ಮಿಬ್ಬರು ಸಂಸಾರ ನಿಮ್ಮ ಮೂರು ಜನ ಸಂಸಾರಕ್ಕೆ ನಾನು ಯಾಕೋ ತಲೆ ಹಾಕ್ಲಿ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ರೀ ನೀವು ನಮ್ಮದೆಲ್ಲ ಮನೆಯೆಲ್ಲ ಒಂದೇ ಕಡೆ ಒಂದೇ ಸಂಸಾರ ಅಂತ ಹೇಳ್ತಿರೋರು, ಅವ್ರ ಸಂಸಾರ ಏನು ಅಂತ ಕೇಳಬಾರ್ದ ನೀವು ಅಂತ ಹೇಳ್ಬಿಟ್ಟು ಶಾಂತಿ ಹೇಳಿದಾಗ, ಅಲ್ಲ ಕಣೆ ಅವ್ರವ್ರ ಮೂರು ಮೂರು ಜನ ಸಂಸಾರದ ಏನೇನಿರುತ್ತೋ ಯಾರಿಗೆ ಗೊತ್ತು ಅಂತ ಈ ಕಡೆ ಶಾಂತಿನೇ ಕೂಡ ಕೇಳ್ತಾಳೆ. ಏನೋ ರವಿ ಏನೋ ಆಯ್ತು ಅಂತ ಕೇಳಿದಾಗ, ಇನ್ನೇನಮ್ಮ ಬರ್ತಾ ಬರ್ತಾ ಶ್ರುತಿ ತುಂಬ ಜಾಸ್ತಿ ಆಯಿತು, ಅವಳು ಹೇಳ್ದಂಗೆ ಕೇಳಬೇಕು ಅಂತೇಳಿ ಅಂದ್ಕೊತಾಳೆ ಅಂತ ಹೇಳ್ತಿರ್ಬೇಕಾದ್ರೆ, ಲೋ ಅದು ಜಗತ್ತಿನ ನಿಯಮ, ನೀವು ಯಾಕ್ರೋ ಹಿಂಗೆಲ್ಲ ಆಡ್ತಿದ್ದೀರ, ಒಂದಲ್ಲ ಎರಡು ದಿನ ಸರಿ ಆಗ್ತಾರೆ, ಈಗ ಯಾಕೆ ಕೋಪಿಸ್ಕೊಂಡಿರ್ತೀರ, ಅದೆಲ್ಲ ಮಾಮೂಲಿ ಸಂಸಾರ ಆದಮೇಲಿಂದ ಈಗ ನಾನು ತೂಗುಡಿಸ್ಕೊಂಡು ಹೋಗ್ತಿಲ್ವ ಎಲ್ಲನೂ, ನಾನು ನಿಭಾಯಿಸ್ಕೊಂಡು ಹೋಗ್ತಿಲ್ವ ನಿಮ್ಮ ಅಮ್ಮ ಅಂತವಳನ್ನ, ನಿಮ್ಮ ಅಮ್ಮ ಅಂತಕಿಂತ ಹೆಚ್ಚಾಗಿ ನೀವು ಮೂರು ಜನ ಹೆಂಡ್ತಿದ್ದೀರು ಇಲ್ಲ ತಾನೇ ಅಂತೇಳಿ ಅಂತ ಹೇಳಿದೆ. ರೀ ಅದೇನು ಮೂರು ಜನ ಹೆಂಡ್ತಿದ್ದೀರ ಅಂತ ಹೇಳ್ತು, ಒಬ್ಬಳೇ ಹೆಂಡ್ತಿ ಆಯಿತಾ ಅಂತ ಹೇಳ್ತಾ ಇರ್ತಾಳೆ. ಇನ್ನೇನಪ್ಪ ನೀವು ಕೂಡ ಏನು ಸಂಸಾರದ ಏನು ಸಾಲ್ವೇ ಮಾಡಲ್ವಾ ಅಂತ ಕೇಳಿದಾಗ, ಮಾಡ್ಕೊಂಡಿರೋದು ನೀನು, ಅವ್ರು ಯಾಕೆ ಸಾಲ್ವ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ಯಾಕೆ ನಿಂದೇನು ತಪ್ಪಿಲ್ವಾ ಅಂತ ಹೇಳಿ ಅವನು ಕೂಡ ಹೇಳ್ತಿರ್ತಾನೆ. ಅದೇನೋ ನನ್ನ ತಿಂಡಿ ಆಯಿತು, ನಾನು ಎದ್ದೋಗ್ತೇನೆ ಅಂತ ರಂಗನಾಥ್ ಕೂಡ ಎದ್ದೋಗ್ತಾನೆ. ಅಮ್ಮ ನೀನಾದರೂ ಕೇಳಮ್ಮ ಅಂತ ಅಂದಾಗ, ಲೋ ನನಗೆ ಸಾವಿರ ಕೆಲಸ ಇದೆ, ನೀವು ನಿಮ್ಮ ನಿಮ್ಮ ಜಾಗದಲ್ಲಿ ನನಗೆ ಯಾಕೋ ಹೇಳ್ಕೊಂಡು ಬರ್ತೀಯ, ಬಾಯಿ ಮುಚ್ಕೊಂಡು ತಿಂದ್ಬಿಟ್ಟು ಎದ್ದೋಗು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ ಶಾಂತಿನೂ ಕೂಡ. ಅಷ್ಟರಲ್ಲಿ ಈ ಕಡೆ ಸೂರ್ಯನೂ ಕೂಡ ಅಡುಗೆ ಮನೆಗೆ ಬರ್ತಾನೆ. ಈ ಕಡೆ ರೋಹಿಣಿ ಈ ಕಡೆ ಮೀನನ್ನು ಕೂಡ ಅಡುಗೆ ಮಾಡೋದಕ್ಕೆ ನಿಂತ್ಕೊಂಡಿರ್ಬೇಕಾದ್ರೆ ಅವನು ಕೂಡ, ಏಯ್ ಹಂಗೆಲ್ಲ ಗುರಾಯಿಸ್ಬೇಡ, ನಾನು ನೀರು ಕುಡಿಯೋಕೆ ಬಂದೆ ಅಂತ ಅವನು ಕೂಡ ನೀರು ಕುಡಿಯೋ ಟೈಮಲ್ಲಿ ಅವಳು ಕೂಡ ಚಾಕು ಎತ್ಕೊಂಡು ಎತ್ತಿಕ್ಕಕ್ಕೆ ಅಂತ ಹೋದಾಗ, ಲೇ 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 ಏನೇ ಚಾಕು ಎತ್ಕೊಂಡೆಲ್ಲ ಹೋಗ್ತಿದ್ಯಾ, ಓ ಎತ್ತಿಕ್ಕಕ್ಕೆ ಹೋಗ್ತಿದ್ಯಾ ನೀನೆಲ್ಲ, ನನ್ನೇ ಎತ್ತು ಬಿಡ್ತೀಯೇನೋ ಅಂತ ಹೇಳಿ ಅಂದ್ಕೊಂಡಿದ್ದೆ ಅಂತೇಳಿ ಅಂತ ಇರ್ತಾನೆ. ಅಲ್ಲ ಇಷ್ಟೊಂದು ಕೋಪ ಒಳ್ಳೇದಾ, ಮಾತಾಡ್ಸೋಕೆ ಬಂದರೂ ಕೂಡ ಮಾತಾಡಿಸ್ಬೇಕು ತಾನೇ, ಯಾಕೆ ಹ್ಞೂ ಅಂತ ಇರೋದು, ಮಾತಾಡ್ಸೋದ್ರಲ್ಲಿ ಏನು ತಪ್ಪಿದೆ, ಏನೋ ಸಾರಿ ಕೇಳು ಅಂತ ಅಂದ, ಅದಕ್ಕೆ ಯಾಕೆ ಇಷ್ಟೊಂದೆಲ್ಲ ಇದು ಮಾಡ್ತೀಯ, ಸಾರಿ ಕೇಳೋದಿದ್ರೆ ಕೇಳು, ಇಲ್ಲಾಂದರೆ ಬಿಡು, ಅದು ಬಿಟ್ಟು ನನ್ನ ಮೇಲೆ ಯಾಕೆ ಕೋಪಿಸ್ಕೊತೀಯ ಅಂತ ಹೇಳ್ಬಿಟ್ಟು ಈ ಕಡೆ ಮೀನು ತುಂಬ ನೈಸ್ ಮಾಡ್ತಾ ಇರ್ತಾನೆ. ಮೀನಾ ಕೂಡ ಇನ್ನೊಂದು ಹೆಜ್ಜೆ ಏನಾದರೂ ನನ್ನ ಮುಂದೆ ಇಟ್ಟರೆ ಅಥವಾ ನನ್ನ ಪಕ್ಕದಲ್ಲಿ ಇಟ್ಟರೆ ಅಂತಂದರೆ ನೋಡಿ ಗ್ರಾಚಾರ ಬಿಡಿಸ್ಬಿಡ್ತೀನಿ ಹೋಗ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನಗೊಂದು ಮುತ್ತು ಕೊಡು ಅಂತ ಹೇಳಿ ಈ ಕಡೆ ಸೂರ್ಯ ಕೂಡ ಹೇಳ್ತಿರ್ಬೇಕಾದ್ರೆ ಈ ಕಡೆ ರೋಹಿಣಿ ಸೆರಗಿಡ್ಕೊಂಡು ಮನೋಜ್ ಕೂಡ ತಿರುಗ್ತಾ ಇರ್ತಾನೆ. ಏನು ನನಗೆ ಒಂದು ಬೇಕು ರೋಹಿಣಿ ಅಂತ ಕೇಳ್ತಿರ್ತಾನೆ. ಏನು ಬೇಕು, ಸೀರೆ ಬೇಕಾ ನಿಮಗೆ ಅಂತ ಕೇಳ್ತಿರ್ತಾನೆ. ಅಯ್ಯೋ ಹಾಗಲ್ಲ, ನನ್ನಿಂದ ಸಾರಿ ಕೇಳ್ತಿದ್ದೀನಿ ತಾನೇ, ನೀನು ಸಾರಿ ಆದರೂ ಅಕ್ಸೆಪ್ಟ್ ಮಾಡು ಅಂತ ಹೇಳ್ಬಿಟ್ಟು ರೋಹಿಣಿ ಹತ್ರ ಹಿಂದಿಂದೆ ಹೋಗ್ತಿರ್ಬೇಕಾದ್ರೆ ಈ ಕಡೆ ಸೂರ್ಯ ಕೂಡ ಒಂದು ಕಡೆ ಸೂರ್ಯ ಕೂಡ ಮೀನಿನ ಹಿಂದೆ ಹೋಗ್ಬಿಟ್ಟು ಅವಳಿಗೆ ಸಮಾಧಾನ ಮಾಡೋದಕ್ಕೆ ಅವಳ ಜೊತೆ ಚೆನ್ನಾಗಿರೋದಕ್ಕೆ ಪ್ರಯತ್ನ ಪಡ್ತಿದ್ರು ಕೂಡ ಮೀನಾ ಕೂಡ ಅವನಿಂದ ದೂರ ಹೋಗೋದಕ್ಕೆ ನೋಡ್ತಾನೆ ಇರ್ತಾಳೆ. ಏನ್ರಿ ನೀವು ಚಾಕು ತೋರಿಸ್ಕೊಂಡೆಲ್ಲ ಹತ್ರ ಬರ್ತಿದ್ದೀರಾ ಅಂತ ಹೇಳಿ ಅವಳು ಕೂಡ ಜೋರು ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಒಂದು ಕಡೆ, ಅಲ್ಲ ಶ್ರುತಿ ನೀನೇನೋ ನಾನು ಸಾರಿ ಕೇಳಿದ್ರು ಕೂಡ ನೀನೇನು ನನ್ನ ಕಷ್ಟನೇ ಅರ್ಥ ಮಾಡ್ಕೊಳ್ಳಲ್ವಾ ಅಂತ ಹೇಳ್ತೀನಿ. ಏನು ನಿನ್ನ ಕಷ್ಟಕ್ಕೆ ಏನು ಹೇಳು, ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ, ರಿಟರ್ನ್ ಕೂಡ ಫೋನ್ ಮಾಡಲ್ಲ ಅಂತ ಹೇಳಿದಾಗ, ನೋಡು ಹಿಂಗೆಲ್ಲ ಮಾಡಿದ್ರೆ ದೇವ್ರು ನಿಂಗೆ ಒಳ್ಳೇದು ಮಾಡ್ತಾನೆ ಅಂತ ಕೇಳ್ತಾರೆ. ದೇವ್ರು ಒಳ್ಳೇದು ಮಾಡೋದಕ್ಕೆ ನಾನು ಇಲ್ಲಿರೋದು ಅಂತ ಹೇಳಿ ಅವಳು ಹೇಳ್ತಿರ್ತಾಳೆ. ನೋಡು ಕಣ್ಣೆಲ್ಲ ಹಂಗೆ ಬಿಟ್ಬೇಡ ನೀನು ಅಂತ ಹೇಳ್ಬಿಟ್ಟು ಈ ಕಡೆ ರವಿ ಕೂಡ ಹೇಳ್ತಾನೆ, ಯಾಕೆ ಕಣ್ಣೇನು ಬಿಟ್ಟರೆ ಏನಾಗುತ್ತೆ ಅಂತ ಹೇಳಿ ನೋಡು, ನೀನು ಗಂಡನ ಜೊತೆ ಹಿಂಗೆಲ್ಲ ಜಗಳ ಆಡಿದ್ರೆ ದೇವ್ರ ಕಣ್ಣು ಕಿತ್ಕೊಬಿಡ್ತಾನೆ ಅಂತ ಹೇಳಿ ಅಂತ. ಯಾಕೆ ಶಿವಂಗೆ ಎರಡು ಕಣ್ಣು ಮೂರು ಕಣ್ಣು ಇರೋದು ಸಾಲದ, ಇನ್ನೂ ಒಂದು ಕಣ್ಣು ಎಕ್ಸ್ಟ್ರಾ ನನ್ನ ಕಣ್ಣಕ್ಕೆ ಬೇಕಿತ್ತಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೋಡು, ದೇವ್ರ ಬಗ್ಗೆ ನೀನು ಹಂಗೆಲ್ಲ ಮಾತಾಡಬೇಡ, ಬಿಟ್ಬಿಡು ಅಂತ ಹೇಳಿ ಹೇಳ್ತಿರ್ತಾರೆ. ಮತ್ತು ನೀವು ಸುಮ್ಮನೆ ಇರಿ, ನಿಮ್ಮ ಹತ್ರ ಯಾಕೆ ನಾನು ಸಾರಿ ಕೇಳಬೇಕು, ನಾನು ಸಾರಿ ಕೇಳಲ್ಲ ಅಂತ ಹೇಳ್ತಾರೆ. ನೋಡು, ನೀನು ಸಾರಿ ಕೇಳಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಏನಾದರೂ ಒಂದು ಕೊಡು ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾನೆ ಈ ಕಡೆ ಮನೋಜ್ ಕೂಡ. ಅಲ್ಲ, ನಾನು ನೀನು ಸಾರಿನೂ ಕೇಳಿಲ್ಲ, ಅಟ್ಲೀಸ್ಟ್ ನಾನು ಹೇಳಿದಾದರೂ ಕೇಳು ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿಗೆ ಮನೋಜ್ ಹೇಳ್ತಿರ್ಬೇಕಾದ್ರೆ ನಾನು ಕೇಳರಿ, ನನ್ನ ಚಾನ್ಸೇ ಇಲ್ಲ, ನಾನು ಕೇಳೋದಕ್ಕಾಗೋದೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಟ್ಲೀಸ್ಟ್ ಸಾರಿ ಕೇಳು ಅಂತ ಮನೋಜ್ ಕೇಳ್ತಾರೆ. ನೀನು ಸಾರಿ ಕೇಳೋದಿಲ್ಲ ಅಂತ ಹೇಳಿದ್ರು ಕೂಡ ಪದೇ ಪದೇ ಹಿಂದಕ್ಕೆ ಹಿಂದಿಂದ ಬರ್ತಿದ್ದೀರಾ ನೀವು ಅಂತ ರೋಹಿಣಿ ಕೂಡ ಬೈತಾ ಇರ್ತಾಳೆ. ಸರಿ ಬಿಡು, ಅದು ಕೊಡೋಕ್ಕಾಗದೆ ನನಗೇನಾದರೂ ಒಂದು ಮುತ್ತು ಕೊಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಈ ಕಡೆ ಸೂರ್ಯನೂ ಕೂಡ ಅದನ್ನೇ ಕೇಳ್ತಾ ಇರ್ತಾನೆ, ನನಗೊಂದು ಮುತ್ತು ಕೊಡು ಅಂತ. ಅದೇ ಟೈಮಿಗೆ ಈ ಕಡೆ ಇವನು ಕೂಡ ಕೇಳ್ತಿರ್ತಾನೆ, ರವಿನೂ ಕೂಡ ಕೇಳ್ತಿರ್ತಾನೆ ಶ್ರುತಿಗೆ, ಆಯ್ತು ಅಟ್ಲೀಸ್ಟ್ ನೀನು ಸಾರಿ ಕೇಳಿಲ್ಲ ಒಂದು ಮುತ್ತುಗಾದರೂ ಕೊಡ್ಬೋದಲ್ವ ನೀನು ಅಂತ ಕೇಳ್ತಾನೆ. ಹ್ಞೂ ಕೊಡ್ತೀನಿ ಕೊಡ್ತೀನಿ ಬನ್ನಿ ಅಂತ ಹೇಳಿ ಅವಳು ಕೂಡ ಹೇಳ್ತಾ ಇರ್ತಾಳೆ. ಪ್ರೀತಿಯಿಂದ ಮುತ್ತು ಹತ್ರ ಬಂದರೂ ಕೇಳಿದ್ರು ಕೊಡಲ್ಲ ಅಂತ ಹೇಳ್ತಿರಲ್ಲ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಮೂರು ಜನ ಒಂದೇ ಸಾಂಗಿಗೆ ಡ್ಯಾನ್ಸ್ ಆಡ್ಕೊಂಡು ಅವರು ಕೂಡ ಇಬ್ಬರು ಕೂಡ ಮೂರು ಜನನು ಅವರ ಹೆಂಡತಿದಿನ ಸಮಾಧಾನ ಮಾಡೋಕ್ಕೆ ನೋಡ್ತಾ ಇರ್ತಾರೆ. ಒಂದು ಕಡೆ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಡ್ಯಾನ್ಸ್ ಆಡ್ಕೊಂಡು ರೊಮ್ಯಾನ್ಸ್ ಮಾಡ್ಕೊಳ್ಳೋಕ್ಕೆ ಅವರು ಕೂಡ ಅವನಿಗೆ ಶ್ರುತಿನ ಸಮಾಧಾನ ಮಾಡೋಕ್ಕೆ ಒಂದು ಕಡೆ ರವಿ ಓಡಾಡ್ತಿದ್ರೆ, ಇನ್ನೊಂದು ಕಡೆ ಮೀನನ್ನ ಸಮಾಧಾನ ಮಾಡೋದಕ್ಕೆ ಒಂದು ಕಡೆ, ಇನ್ನೊಂದು ಕಡೆ ಸೂರ್ಯ ಕೂಡ ಓಡಾಡ್ತಾ ಇರ್ತಾನೆ. ಅವನು ಕೂಡ ತುಂಬ ಪ್ರೀತಿಯಿಂದ ಅವಳ ಜೊತೆ ಇರೋದಕ್ಕೆ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಈ ಕಡೆ ಶ್ರುತಿಗೂ ಕೂಡ ತುಂಬ ಚೆನ್ನಾಗಿ ಏನು ಪ್ರೀತಿಯಿಂದ ಇರೋದಕ್ಕೆ ರವಿ ಜೊತೆ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ಸೂರ್ಯನೂ ಕೂಡ ಅವಳ ಜೊತೆ ಪ್ರೀತಿಯಿಂದ ಇರೋದಕ್ಕೆ ಡ್ಯಾನ್ಸ್ ಆಡ್ಕೊಂಡು ಅವಳ ಜೊತೆ ಅವಳನ್ನ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಅಪರೂಪಕ್ಕೆ ಮನೋಜ್ ಕೂಡ ರೋಹಿಣಿ ಜೊತೆ ಸಮಾಧಾನ ಮಾಡೋದಕ್ಕೆ ರೊಮ್ಯಾನ್ಸ್ ಮಾಡ್ಕೊಂಡು ಅವರು ಕೂಡ ಡ್ಯಾನ್ಸ್ ಆಡ್ತಾ ಇರ್ತಾರೆ. ಅವನು ಕೂಡ ಎಷ್ಟೋ ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಈ ಕಡೆ ರೋಹಿಣಿ ಕೂಡ ಪ್ರಯತ್ನ ಪಟ್ಟರೂ ಕೂಡ ಅವಳು ಕೂಡ ಮಾಡ್ತಿರಲ್ಲ. ಆದರೂ ಸರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಮೂರು ಜನನೂ ಒಂದೇ ಒಂದೇ ಸಾಂಗಿಗೆ ಎಲ್ಲರೂ ಕೂಡ ಇಷ್ಟಪಟ್ಟು ತುಂಬ ಡ್ಯಾನ್ಸ್ ಆಡ್ತಾ ಇರ್ತಾರೆ. ಒಂದು ಕಡೆ ಸೂರ್ಯ ಮತ್ತು ಮೀನಾ ಒಂದು ಕಡೆ ಡ್ಯಾನ್ಸ್ ಆಡ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಮನೋಜ್ ಮತ್ತು ರೋಹಿಣಿ ಇನ್ನೊಂದು ಕಡೆ ಡ್ಯಾನ್ಸ್ ಆಡ್ತಿರ್ತಾರೆ. ಅದೇ ಸಾಂಗಿಗೆ ಇನ್ನೊಂದು ಕಡೆ ಮತ್ತು ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಫುಲ್ ಅವರು ಕೂಡ ಇನ್ವಾಲ್ವ್ ಆಗಿಬಿಟ್ಟಿರ್ತಾರೆ. ಅವರು ಕೂಡ ಪ್ರೀತಿಯಿಂದ ಅವರು ಕೂಡ ಒಂದೊಂದು ಡ್ಯಾನ್ಸ್ ಒಂದೊಂದು ಸಾಂಗ್ಗೆ ಡ್ಯಾನ್ಸ್ ಆಡ್ತಾನೆ ಇರ್ತಾರೆ ಪ್ರೀತಿಯಿಂದ ಅವರಿಬ್ಬರು ಮೂರು ಜನ ಹೆಂಡ್ತಿದಿರಿಗೂ ಸಮಾಧಾನ ಮಾಡೋದಕ್ಕೆ. ಅಷ್ಟರಲ್ಲೇ ಈ ಕಡೆ ಬೆಳಗ್ಗೆ ನೆಕ್ಸ್ಟ್ ಇನ್ನೊಂದು ಸಲ ಈ ಕಡೆ ಮೀನನ್ನು ಕೂಡ ಡೆಕೋರೇಷನ್ಗೆ ಒಪ್ಕೊಂಡಿರ್ತಾಳೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಹೂವಿನ ಡೆಕೋರೇಷನ್ ಎಲ್ಲ ಕಾರಿಗೆ ಡೆಕೋರೇಷನ್ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ವಿಶಾಲಾಕ್ಷಿನೂ ಕೂಡ ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಹೂವಿನ ಡೆಕೋರೇಷನ್ ತುಂಬ ಚೆನ್ನಾಗಿ ಇನ್ನೊಂದು ಹೂವು ಇಡು ಬೊಕ್ಕೆ ಅಂತ ಹೇಳ್ಬಿಟ್ಟು ಈ ಕಡೆ ಮೀನಿಗೆ ಹೇಳ್ತಿರ್ಬೇಕಾದ್ರೆ ಅಯ್ಯೋ ಬೇಡ ಬೇಡ ಅಕ್ಕ, ಸಿಂಪಲಾಗಿ ತುಂಬ ಚೆನ್ನಾಗಿದೆ, ತುಂಬ ಏನಾದರೂ ಹೂವು ಇಡೋದಕ್ಕೆ ಹೋಗ್ಬಿಟ್ಟೆ ತುಂಬ ಜಾತ್ರೆ ಜಾತ್ರೆ ಅಂತ ಅನಿಸುತ್ತೆ, ಇಷ್ಟೇ ಇರಲಿ ಇಷ್ಟೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಎಲ್ಲರಿಗೂ ಇನ್ನು ಡೆಕೋರೇಷನ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿರ್ಬೇಕಾದ್ರೆ, ಲೋ ಏನು ನಿಂತ್ಕೊಂಡು ನೋಡ್ತಿದ್ದೀರಾ, ಆ ಡೆಕೋರೇಷನ್ ಹೇಗಾದರೂ ಮಾಡಿದ್ರು ಪರವಾಗಿಲ್ಲ, ಅದನ್ನು ಹಾಳು ಮಾಡಬೇಕಷ್ಟೇ, ನೀವು ತಿಂದು ತಿಂದು ದಡಗ್ರಂಗೆ ನಿಂತಿದ್ದೀರಲ್ಲ, ನಾನು ಹೇಳ್ದಾಗ ಕೇಳ್ಕೊಂಡು ಹೋಗ್ರಿ ಅಂತ ಹೇಳಿದಾಗ ಸರಿ ಅಕ್ಕ ಆಯಿತು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಹೋಗ್ತಾರೆ. ಇಬ್ಬರು ಕೂಡ ಹೋದ್ಮೇಲಿಂದ ಲೋ ಏನೋ ಡೆಕೋರೇಷನ್ ಈ ಥರ ಮಾಡಿದ್ದೆ ಅಂತ ಕೇಳಿದಾಗ ಇನ್ಯಾವ ಥರ ಡೆಕೋರೇಷನ್ ಮಾಡಬೇಕು ಅಂತ ಒಬ್ಬ ಕೇಳ್ತಿರ್ಬೇಕಾದ್ರೆ ನನಗೆ ಈ ಥರ ಡೆಕೋರೇಷನ್ ಇಷ್ಟ ಇಲ್ಲ, ನನ್ನ ಮಗ ನನ್ನ ಏನು ನನ್ನ ಹುಡ್ಗನ ಕಡೆ ಹುಡುಗ ಈ ಥರ ಡೆಕೋರೇಷನ್ಗೆಲ್ಲ ಒಪ್ಪೋದಿಲ್ಲ ಅಂತ ಹೇಳಿ ಒಬ್ಬ ಹೇಳ್ತಿರ್ಬೇಕಾದ್ರೆ ಇದನ್ನೆಲ್ಲ ನಿಂತ್ಕೊಂಡು ಸೈಡಲ್ಲಿ ಮೀನಾ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾಳೆ ಇವರಿಬ್ಬರು ಜಗಳ ಆಡೋದು.
ಸರ್ ನೋಡು, ಅಲ್ಲೇನು ಡೆಕೋರೇಷನ್ ಮಾಡಿ ಚಪ್ರಕ್ಕೇನು ಡೆಕೋರೇಷನ್ ಮಾಡಿಲ್ಲ, ಮುಂದೆ ನಾನು ಅಂದ್ಕೊಂಡಿರೋ ಡೆಕೋರೇಷನ್ ಕೂಡ ಮಾಡಿಲ್ಲ, ಇದನ್ನು ನೀವು ಡೆಕೋರೇಷನ್ ಮಾಡಿಸಿರೋದು, ನಮಗೆ ಡೆಕೋರೇಷನ್ ಇಷ್ಟನೇ ಇಲ್ಲ ಅಂತ ಹೇಳಿ ಒಬ್ಬ ಗಂಡಿನ ಕಡೆಯವನು ಅಂತ ಹೇಳ್ಬಿಟ್ಟು ಅವ್ನು ಕೂಡ ಮಾತಾಡ್ತಿದ್ದೆ. ನೋಡು, ನಮ್ಮ ಕೈ ಡೆಕೋರೇಷನ್ ಮಾಡ್ಸೋದು ಇಷ್ಟನೇ ಆಗೋದು, ಇಷ್ಟ ಇದ್ದರೆ ಒಪ್ಕೊ, ಇಲ್ಲಾಂದರೆ ಬಿಟ್ಬಿಡು ಅಂತ ಹೇಳಿ ಹೇಳ್ತಾನೆ. ಅದಕ್ಕೇ ಹೌದಾ ಸರಿ ಆಯಿತು ಬಿಡು ಅಂತ ಹೇಳ್ಬಿಟ್ಟು ನೋಡು ಹೆಂಗೆ ಮಾಡ್ತೀನಿ ಹಾಳು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹುಡ್ಗನ ಕಡೆ ಇರೋನು ಒಬ್ಬ ಅದನ್ನೆಲ್ಲ ಬೀಳಿಸಿ ಹಾಳು ಮಾಡ್ತಿರ್ಬೇಕಾದ್ರೆ, ಅಣ್ಣ ನಾನು ಇದನ್ನು ತುಂಬ ಕಷ್ಟಪಟ್ಟು ಮಾಡಿದ್ದೀನಿ, ಯಾಕೆ ಈ ಥರ ಎಲ್ಲ ಹಾಳು ಮಾಡ್ತಿದ್ದೀರ ಅಂತ ಕೇಳಿದಾಗ, ಇವನೇನು ಮತ್ತೆ ನನಗೆ ಹೇಳೋದು ಡೆಕೋರೇಷನ್ ಚೆನ್ನಾಗಿದೆ ಚೆನ್ನಾಗಿದೆ ಇದನ್ನೇ ಒಪ್ಕೊ ಅಂತ ಹೇಳೋದು, ನಾನು ಗಂಡನ ಕಡೆಯವನು ಯಾವ ಥರ ಇರಬೇಕು, ನನ್ನ ಹುಡುಗ ಈ ಥರ ಎಲ್ಲ ಕಾರಲ್ಲೆಲ್ಲ ಹತ್ತೋದಿಲ್ಲ, ಈ ಥರ ಡಬ್ಬ ಥರ ಡೆಕೋರೇಷನ್ ಮಾಡಿದ್ದೀರ, ನಾನು ನಿಮ್ಗೆ ಬೇಡ ಈ ಥರ ಡೆಕೋರೇಷನು ಅಂತ ಹೇಳ್ಬಿಟ್ಟು ಕಾರ್ ಮೇಲೆ ಇರೋ ಬೊಕ್ಕೆನೆಲ್ಲ ತೊಗೊಂಡು ಬಂದುಬಿಟ್ಟು ಆಮೇಲೆ ಸೈಡಲ್ಲಿ ಇರೋ ಹಾಕಿರೋ ಬೊಕ್ಕೆನೆಲ್ಲ ತೊಗೊಂಡು ಬಂದುಬಿಟ್ಟು ಜೋರಾಗಿ ಎಸ್ದುಬಿಟ್ಟು ಅದನ್ನೆಲ್ಲ ತೊಳಿತಾ ಇರಬೇಕಾದ್ರೆ ಈ ಕಡೆ ಮೀನಾ ಇದ್ದರು, ಅಣ್ಣ ಈ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ತುಂಬ ಕಷ್ಟಪಟ್ಟು ಮಾಡಿದ್ದೀನಿ, ಈ ಥರ ಎಲ್ಲ ಮಾಡಬೇಡಿ ಅಂತ ಹೇಳಿ ಅಂತ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ವಿಶಾಲಾಕ್ಷಿನೂ ಕೂಡ ಈ ಥರ ಎಲ್ಲ ಆಡ್ತಿರೋದು ನೋಡಿಬಿಟ್ರೆ ಅವಳು ಕೂಡ ತುಂಬ ಖುಷಿ ಪಡ್ತಾ ಇರ್ತಾಳೆ. ಒಂದು ಕಡೆ ಕುಸ್ತು ಬಿದ್ದು ಈ ಕಡೆ ತುಂಬ ಈ ಥರ ಹಾಳಾಗೋಯ್ತು ಅಂತ ಹೇಳ್ಬಿಟ್ಟು ಒಂದು ಕಡೆ ಮೀನಾ ಕೂಡ ತುಂಬ ಕಷ್ಟಪಟ್ಟು ಅಳ್ತಾ ಇರಬೇಕಾದ್ರೆ ಇದು ನೋಡಿದ್ರೆ ಅದು ಕನಸಾಗಿರುತ್ತೆ. ಅಕ್ಕ ಏನಕ್ಕ ಇಷ್ಟಕ್ಕೆ ನಗ್ತಿದ್ದೀಯ, ನಾವಿನ್ನೂ ಹೋಗಿ ಗಲಾಟೆನೇ ಮಾಡಿಲ್ಲ ಅಂತ ಹೇಳಿದಾಗ, ಈಗ ಹೋಗ್ರೋ, ಈಗ ಅಂದ್ಕೊಂಡಂಗೆ ಕನಸು ಬಿದ್ದಂಗೆ ಎಲ್ಲ ಆಗುತ್ತೆ ಹೋಗ್ರೋ ಅಂತ ಹೇಳ್ಬಿಟ್ಟು ಹುಡುಗನ ಕಳಿಸಿದಾಗ, ಲೋ ನಾನು ಹುಡುಗನ ಕಡೆಯವನು ಅಂತ ಹೇಳ್ದಾಗ, ಇಲ್ಲ ನಾನು ಹುಡುಗನ ಕಡೆಯವನು ಅಂತ ಅವ್ನು ಹೇಳ್ತಿರ್ತಾನೆ. ನಾನು ಹುಡುಗನ ಕಡೆಯವನು, ಈ ಡೆಕೋರೇಷನ್ ಚೆನ್ನಾಗಿಲ್ಲ, ಇದು ನನಗೆ ಡೆಕೋರೇಷನ್ ಬೇಡ ಅಂತ ಒಬ್ಬ ಮತ್ತು ಅದೇ ಥರ ಜಗಳ ಆಡ್ತಿರ್ಬೇಕಾದ್ರೆ ನಾನು ಹುಡುಗನ ಕಡೆಯವನು, ನಾನು ಹೇಳ್ದಂಗೆ ನೀನು ಕೇಳು ಅಂತೇಳಿ ಒಬ್ಬ ಹೇಳ್ತಾ ಇರ್ತಾನೆ. ಇದು ನಿಂತ್ಕೊಂಡಾಗ ಮೀನಾ ಕೂಡ ಜೊತೆಲಿದ್ದವ್ರು ಹೇಳ್ತಿದ್ರು, ಇವ್ರು ಯಾಕೋ ಬೇಕು ಬೇಕಂತ ಜಗಳ ಆಡ್ತಿದ್ದಾರೆ ಮೀನಾ ಅಂತೇಳಿ ಅವರು ಕೂಡ ಹೇಳ್ತಾ ಇರ್ತಾರೆ. ಈ ಡೆಕೋರೇಷನ್ ಎಲ್ಲ ನನಗೆ ಇಷ್ಟ ಇಲ್ಲ, ಈ ಥರ ಡೆಕೋರೇಷನ್ ಮಾಡೋದಕ್ಕೆ ಹೋಗ್ಬೇಡಿ, ನಮ್ಮ ಹುಡುಗ ಈ ಥರ ಕಾರಲ್ಲೆಲ್ಲ ಕೂತ್ಕೊಳ್ಳೋಲ್ಲ, ಈ ಥರ ಡೆಕೋರೇಷನ್ ನಮಗೆ ಇಷ್ಟ ಇಲ್ಲ, ಅದನ್ನು ಡೆಕೋರೇಷನ್ ಇಷ್ಟ ಇಲ್ಲ ಅಂದರೆ ಅದು ಹೆಂಗೆ ನೀನು ಹಾಳು ಮಾಡ್ತೀನಿ ನಾನು ನೋಡ್ತೀನಿ ಕಣೋ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿರೋ ಮೀನಿನ ಜೊತೆ ಇದ್ದವರು ಇವರು ಬೇಕು ಅಂತಲೇ ಏನೋ ಹಾಳು ಮಾಡೋಕ್ಕೆ ಬಂದಿದ್ದಾರೆ, ಮೀನಾ ಒಬ್ಬ ಹೋಗು ಒಂದು ಕೈ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೀನಾ ಕೂಡ ಹಿಂಗೆ ಹೇಳಿದಾಗ, ಸರಿ ಅಕ್ಕ ಬನ್ನಿ ಅಂತ ಹೇಳ್ಬಿಟ್ಟು ಅವಳ ಜೊತೆ ಇದ್ದಿದ್ದು ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ಬಂದುಬಿಟ್ಟು ಅವಳು ಕೂಡ ಹಿಂದೆ ಪರಕೆ ಇಟ್ಕೊಂಡು ಜೋರಾಗಿ ಬರ್ತಾ ಇರ್ತಾಳೆ ನಡ್ಕೊಂಡು. ಯಾಕೆ ಏನಾಯಿತು ಅಂತ ಕೇಳಿದಾಗ, ಈ ಡೆಕೋರೇಷನ್ ಒಂಚೂರು ಚೆನ್ನಾಗಿದೆ, ಇದನ್ನು ಹಾಳು ಮಾಡ್ತೀನಿ ಅಂತ ಹೇಳಿದಾಗ, ಹೌದಾ ಸರಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದಿರೋರ ಜೊತೆನೇ ಜಗಳ ಆಡ್ತಿರ್ತಾಳೆ. ಮೀನನ್ನು ಕೂಡ ಅವರಿಗೆಲ್ಲ ಚೆನ್ನಾಗಿ ಹೊಡೆದಾಕ್ತಿರ್ತಾಳೆ. ವಿಶಾಲಾಕ್ಷಿಗೆ ಇದು ನೋಡಿ ಫುಲ್ ಗಾಬರಿ ಆಗ್ತಾಳೆ, ಅವಳು ಕೂಡ ಶಾಕ್ ಆಗ್ತಾಳೆ, ಏನು ನಮ್ಮ ಹುಡುಗಿರಿಗೆ ಹೊಡಿತಿದ್ದಾಳೆ ಅವಳು ಅಂತ ಹೇಳ್ಬಿಟ್ಟು ಪರಕೆ ತೊಗೊಂಡು ಬಂದುಬಿಟ್ಟು ಹಾಳು ಮಾಡೋಕ್ಕೆ ಅಂತ ಬಂದಿರೋರಿಗೆ ಎಲ್ಲರಿಗೂ ಚೆನ್ನಾಗಿ ಇಟ್ಕೊಂಡು ಹೊಡಿತಾಳೆ ಈ ಕಡೆ ಮೀನಾ, ಮೀನನ ಜೊತೆಲಿ ಇರೋರೆಲ್ಲರೂ. ಇನ್ನೊಂದು ಕಡೆ ಆ ರೋಹಿಣಿನೂ ಕೂಡ ಏನು CCTV camera ಫೂಟೇಜ್ನ ತೆಗಿಯೋಕ್ಕೆ ಅಂತ ಬಿಟ್ಟು ದೇವಸ್ಥಾನಕ್ಕೆ ಹೋದಾಗ ಈ ಕಡೆ ಯಾರು ಕನಕನು ಫೋನ್ ಮಾಡಿ ಹೇಳ್ತಾಳೆ, ಅಕ್ಕ ನಿಮ್ಮ ಏನು ಮನೋಜ್ ಮತ್ತು ರೋಹಿಣಿ ಇಬ್ಬರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದರು ಅಂತ ಹೇಳ್ಬಿಟ್ಟು. ಅಸಲು ಈ ಕಡೆ ಸೂರ್ಯ ಇದ್ದವನು ಈ ಪೌಡ್ರಮ್ಮನ ಬಗ್ಗೆ ಬ್ಯಾಕ್ಗ್ರೌಂಡ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ಯಾರಾದರೂ ಒಬ್ಬರು ಬೇಕಲ್ಲ, ಯಾರ ಬಗ್ಗೆ ತಿಳ್ಕೊಳ್ಳೋದು, ಹೆಂಗೆ ಹುಡ್ಕೋದು ಇವಳು ಇತಿಹಾಸ ಅಂತ ಹೇಳಿ ಹುಡುಕ್ತಿರ್ಬೇಕಾದ್ರೆ ಅಷ್ಟರಲ್ಲೇ ಮೀನಾ ಇದ್ದವಳು ಇವ್ರನ್ನ ಕರ್ಕೊಂಡು ಬಂದಿದ್ದು ಹೇಗಿದ್ರು ಕಸ್ತೂರಿ ಆಂಟಿ ಇರ್ತಾರೆ, ಕಸ್ತೂರಿ ಆಂಟಿಗೆ ಹೋಗಿ ಕೇಳಿದ್ರೆ ಎಲ್ಲ ವಿಷಯನೂ ಗೊತ್ತಾಗುತ್ತೆ ಈ ಕಡೆ ರೋಹಿಣಿ ಅವ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಸೂರ್ಯಂಗೆ ಮೀನಾ ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಇವತ್ತಿನ ಸಂಚಿಕೆಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.